ಪ್ಯಾಲೆಸ್ತೀನ್ ದೇಶದಲ್ಲಿ ಇಸ್ರೇಲ್ ಮಾಡಿದ ಆಕ್ರಮಣದಿಂದ ಎಷ್ಟು ಮಂದಿ ಮರಣ ಹೊಂದಿದರು ಎಂದು ನಿಮಗೆ ಗೊತ್ತಿದೆಯಾ? ಇಸ್ರೇಲಿಗೆ ಸಪೋರ್ಟ್ ಮಾಡುವವರು ಕೂಡ ಈ ಮರಣ ಸಂಖ್ಯೆ ಕೇಳಿದರೆ ಬೆಚ್ಚಿ ಬೀಳುವಿರಿ. ವಿಷಯ ಶುರು ಮಾಡುವುದಕ್ಕಿಂತ ಮೊದಲು ಇನ್ನೂ ಕೂಡ ನಮ್ಮ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಈ ಕೂಡಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇಸ್ರೇಲ್ ಸೈನಿಕರ ಅಟ್ಟಹಾಸ ಮಿತಿ ಮೀರಿದೆ. ಮಕ್ಕಳು, ಮಹಿಳೆಯರು, ವೃದ್ಧರು ಎಂದು ನೋಡದೆ ಕೈಗೆ ಸಿಕ್ಕಿದವರನ್ನೆಲ್ಲ ಕೊಲ್ಲುತ್ತಿದ್ದಾರೆ. ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ ಮೂರರಂದು ಶುರುವಾದ ಪ್ಯಾಲೆಸ್ತೀನ್ ಇಸ್ರೇಲ್ ಯುದ್ಧ ಇಂದಿಗೂ ಕೊನೆಗೊಳ್ಳದೆ ನಡೆಯುತ್ತಿದೆ. ಇಂದಿಗೆ ಯುದ್ಧ ಶುರುವಾಗಿ ಸುಮಾರು ಐದು ತಿಂಗಳು ಕಳೆಯಿತು. ಈ ಯುದ್ಧದಿಂದ ಈ ಐದು ತಿಂಗಳಿನಲ್ಲಿ ಒಟ್ಟು ಮೂವತ್ತು ಸಾವಿರ ಪ್ಯಾಲೆಸ್ತೀನ್ ನಾಗರಿಕರು ಮರಣ ಹೊಂದಿದ್ದಾರೆ. ಅಂದರೆ ನಾನು ಈಗ ವಿಡಿಯೋ ರೆಕಾರ್ಡ್ ಮಾಡುವ ಸಮಯದವರೆಗಿನ ಲೆಕ್ಕ ಹೇಳುತ್ತಾ ಇರೋದು. ಇವತ್ತು ತಾರೀಕು ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿನ ತನಕ ಪ್ಯಾಲೆಸ್ತೀನ್ ನಾಗರಿಕರು ಮರಣ ಹೊಂದಿದ ಒಟ್ಟು ಸಂಖ್ಯೆ ಮೂವತ್ತು ಸಾವಿರ ಮತ್ತು ಎಪ್ಪತ್ತು ಸಾವಿರ ಪ್ಯಾಲೆಸ್ತೀನ್ ಜನರಿಗೆ ಗಾಯಗಳಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಾವಿರದಷ್ಟು ಜನರು ಕಾಣೆಯಾಗಿದ್ದಾರೆ. ಇದರಲ್ಲಿ ಅರ್ಧದಷ್ಟು ಮಕ್ಕಳು ಮರಣ ಹೊಂದಿದ್ದಾರೆ. ವಿಶ್ವಸಂಸ್ಥೆ ಮಾಡಿದ ವರದಿಯ ಪ್ರಕಾರ ವೀರ ಮರಣ ಹೊಂದಿದ ಮಕ್ಕಳ ಸಂಖ್ಯೆ ಒಟ್ಟು ಹತ್ತು ಸಾವಿರ. ಮಾಧ್ಯಮದಲ್ಲಿ ಕೆಲಸ ಮಾಡುವವರನ್ನು ಕೂಡ ಇಸ್ರೇಲ್ ಸೈನಿಕರು ಹುಡುಕಿ ಹುಡುಕಿ ಕೊಲ್ಲುತ್ತಿದ್ದಾರೆ. ಪ್ಯಾಲೆಸ್ತೀನ್ ಸರ್ಕಾರ ಕೊಟ್ಟ ಲೆಕ್ಕದ ಪ್ರಕಾರ ಒಟ್ಟು ಮಾಧ್ಯಮದಲ್ಲಿ ಕೆಲಸ ಮಾಡುವ ನೂರ ಇಪ್ಪತ್ತಾರು ಮೀಡಿಯಾ ಪ್ರೆಸ್ ಆಗಿದ್ದವರನ್ನು ಇಸ್ರೇಲಿಗರು ಕೊಂದಿದ್ದಾರೆ ಎಂದಾಗಿದೆ. ಈ ಯುದ್ಧ ಶುರುವಾದಾಗಿನಿಂದ ದಿನನಿತ್ಯ ಕನಿಷ್ಠ ಎಂದರೆ ಇನ್ನೂರ ಐವತ್ತರಷ್ಟು ಪ್ಯಾಲೆಸ್ತೀನ್ ಪ್ರಜೆಗಳು ಮರಣ ಹೊಂದುತ್ತಿದ್ದಾರೆ ಎಂದು ಅಲ್ ಜಜೀರಾ ವರದಿ ಮಾಡಿದೆ. ಇಸ್ರೇಲ್ ಮಿಲಿಟರಿ ಅಫಿಷಿಯಲ್ ವರದಿ ಮಾಡಿದ ಪ್ರಕಾರ ಇನ್ನೂರ ನಲವತ್ತೆರಡು ಇಸ್ರೇಲ್ ಸೈನಿಕರು ಈ ಈ ಯುದ್ಧದಲ್ಲಿ ಸತ್ತಿದ್ದಾರೆ ಎಂದು ಇಸ್ರೇಲ್ ಸರ್ಕಾರವೇ ಸ್ವತಃ ಒಪ್ಪಿಕೊಂಡಿದೆ. ಆದರೆ ಇಷ್ಟು ಮಾತ್ರ ಅಲ್ಲ, ಸಾವಿರಕ್ಕಿಂತಲೂ ಅಧಿಕ ಇಸ್ರೇಲ್ ಸೈನಿಕರು ಸತ್ತಿದ್ದಾರೆ. ಆದರೆ ಈ ಲೆಕ್ಕವನ್ನು ಇಸ್ರೇಲಿನ ನೆತನ್ಯಾಹು ಸರ್ಕಾರ ಮುಚ್ಚಿಡಲು ಪ್ರಯತ್ನಿಸುತ್ತಿದೆ. ಕೇವಲ ಮಕ್ಕಳು ಮತ್ತು ಮಹಿಳೆಯರನ್ನು ಹುಡುಕಿ ಕೊಲ್ಲುವ ಈ ಇಸ್ರೇಲಿನ ರಕ್ತದಾಹಿಗಳ ಅಂತ್ಯಕಾಲ ಸಮೀಪಿಸಿದಂತೆ ಕಾಣುತ್ತದೆ. ಈ ಕಾರಣದಿಂದ ಆಗಿರಬಹುದು ಇವರ ಅಟ್ಟಹಾಸ ಮಿತಿ ಮೀರಿದ್ದು. ವೀಕ್ಷಕರೇ, ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.